ಹೊರಗೆ ಬಂದ್ಮೇಲೆ ನಿಮ್ಮ ಲೈಫ್ ಬದಲಿಸ್ತೆನೆ ಎಂದ ಜಗದೀಶ್! Bigg Boss season 11 ಶುರುವಾಗಿದ್ದು ಮೊದಲ ದಿನವೇ ದೊಡ್ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ರೂಲ್ಸ್ ಬ್ರೇಕ್ ಮಾಡಿ ಜಗದೀಶ್ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಜಗದೀಶ್ ನಿಮ್ಮ ಜೀವನ ಬದಲಿಸೋದಾಗಿ ಭರವಸೆ ನೀಡಿದ್ದಾರೆ. ಕಿರುತೆರೆ, ಹಿರಿತೆರೆ ಕಲಾವಿದರು ಹಾಗೂ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್, ರೂಮರ್ಸ್ಗಳಿಂದ ಸದ್ದು ಮಾಡಿದವರೆಲ್ಲ ಇದೀಗ ದೊಡ್ಮನೆ ಸೇರಿದ್ದಾರೆ. 17 ಸ್ಪರ್ಧಿಗಳ ದೊಡ್ಡ ಆಟ ಇದೀಗ ಶುರುವಾಗಿದೆ. ಸೋಲು ಗೆಲುವಿನ ಕಾದಾಟ, ಟಾಸ್ಕ್, ಕಿತ್ತಾಟಗಳು, ಸ್ನೇಹ ದ್ವೇಷದ ಮನಸ್ತಾಪಗಳು ಬಿಗ್ ಬಾಸ್ ಮನೆಯಲ್ಲಿ ಕಾಮನ್ ಆಗಿದೆ. 17 ಮಂದಿ ಸ್ಪರ್ಧಿಗಳಲ್ಲಿ ಒಂಬತ್ತು ಜನರು ಸ್ವರ್ಗದಲ್ಲಿ ವಾಸವಾಗಿದ್ರೆ, ಏಳು ಮಂದಿ ನರಕದಲ್ಲಿದ್ದಾರೆ. ಇದೀಗ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡು ಗೆಳೆತನ ಬೆಳೆಸುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ದ್ವೇಷದ ಕಿಚ್ಚು ಶೀಘ್ರದಲ್ಲೇ ಜೋರಾಗಲಿದೆ. ಈ ಬಾರಿ ಕಂಟೆಸ್ಟೆಂಟ್ಗಳೆಲ್ಲ ಕೊಂಚ ಜೋರಾಗಿಯೇ ಅಬ್ಬರಿಸಲಿದ್ದಾರೆ ಎನ್ನಲಾಗ್ತಿದೆ. ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಪ್ರತಿದಿನ ರಾತ್ರಿ 9:30ಕ್ಕೆ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮದ ಪ್ರೋಮೋವನ್ನು ಕಲರ್ಸ್ ಕನ್ನಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದೆ. ವಿವಾದಗಳಿಂದಲೇ ಸದ್ದು ಮಾಡಿದ ಲಾಯರ್ ಜಗದೀಶ್ ಇದೀಗ ಮೊದಲ ದಿನವೇ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸ್ ಬ್ರೇಕ್ ಮಾಡಿ ಕಿರಿಕ್ ಮಾಡಿಕೊಂಡಿದ್ದಾರೆ. ಧರ್ಮ ಕೀರ್ತಿರಾಜ್ ಹಾಗೂ ತ್ರಿವಿಕ್ರಮ್ ಅವರಿಗೆ ಜಗದೀಶ್ ನಿಮ್ಮ ಹೊರಗೆ ಬಂದ್ಮೇಲೆ ಲೈಫ್ ಬದಲಿಸುತ್ತೇನೆ ಎಂದಿದ್ದಾರೆ. ಕಾರು, ಜೀವನ ಎಲ್ಲವನ್ನೂ ನಾನು ಬದಲಿಸುತ್ತೇನೆ ಎಂದು ಲಾಯರ್ ಜಗದೀಶ್ ಹೇಳಿದ್ರು. ತ್ರಿವಿಕ್ರಮ್ thanks ಹೇಳಿದ್ದಾರೆ. ನರಕದಲ್ಲಿರುವ ಸ್ಪರ್ಧಿಗಳಿಗೆ ಸ್ವರ್ಗದ ಕ್ಲೀನಿಂಗ್ ಕೆಲಸದ ನೀಡಲಾಗಿದೆ. ಚೈತ್ರಾ ಕುಂದಾಪುರ್ಗೂ ಮನೆ ಕೆಲಸ ಜವಾಬ್ದಾರಿ ನೀಡಲಾಗಿತ್ತು. ಚೈತ್ರಾಗೆ ಸರಿಯಾಗಿ ವಾಶ್ ಮಾಡಿಲ್ಲ ಎಂದು ಜಗದೀಶ್ ಅವರೇ ಬಾತ್ರೂಮ್ ಕ್ಲೀನ್ ಮಾಡಿದ್ದಾರೆ. ಸ್ವರ್ಗದಲ್ಲಿರುವವರು ಈ ಕೆಲಸ ಮಾಡ್ಬಾರ್ದು ಎಂದು ಕೇಳದೆ ಜಗದೀಶ್ ವಾಶ್ ಮಾಡೋ ಕೆಲಸ ಮಾಡಿದ್ದಾರೆ. ಬೇಡ ಅಂದ್ರೂ ವಾಷಿಂಗ್ ಕೆಲಸ ಮಾಡಿದ ಜಗದೀಶ್ ಮೇಲೆ ಇತರ ಸ್ಪರ್ಧಿಗಳು ಕೂಡ ಸಿಟ್ಟಾಗಿದ್ದಾರೆ. ನಿಮ್ಮೊಬ್ಬರಿಂದ ಬೇರೆಯವರಿಗೆ ತೊಂದರೆ ಆಗುತ್ತೆ ಎಂದು ಹೇಳಿದ್ರು. ಇದೇ ವೇಳೆ ಸ್ಪರ್ಧಿಗಳ ಜೊತೆ ವಾದ ವಿವಾದಕ್ಕಿಳಿದಿದ್ರು. ಗೇಮ್ ಈಗ ಶುರುವಾಗುತ್ತೆ ಎಂದು ಜಗದೀಶ್ ರಾಂಗ್ ಆಗಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿದ ಜಗದೀಶ್ಗೆ ಈ ವಾರ ಕಿಚ್ಚನ ಕ್ಲಾಸ್ ಪಕ್ಕಾ ಎಂದು ನೆಟ್ಟಿಗರು ಹೇಳ್ತಿದ್ದಾರೆ. ಬಿಗ್ ಬಾಸ್ ಪ್ರೋಮೋಗಳು ಇದೀಗ ಫುಲ್ ವೈರಲ್ ಆಗ್ತಿದೆ. ಜಗದೀಶ್ ಮನೆಯಲ್ಲಿ ಕಿರಿಕ್ ತೆಗೆದಿದ್ದು, ಗ್ರೂಪ್ ಫೈಟ್ ಶುರುವಾಗೋದು ಪಕ್ಕಾ ಎನ್ನಲಾಗ್ತಿದೆ. ಮೊದಲ ದಿನವೇ ರಂಪಾಟ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗದಲ್ಲಿರುವ ಮಂಜು ಅವರು ಹಣ್ಣನ್ನು ತೊಳೆದು ಕಟ್ ಮಾಡಿಕೊಡುವಂತೆ ಚೈತ್ರಾಗೆ ಕೇಳಿದ್ರು. ಬಳಿಕ ಚೈತ್ರಾ ಹಣ್ಣು ಕಿತ್ತುಕೊಂಡು ತಿಂದಿದ್ದಾರೆ. ತಿನ್ನುವಂತಿಲ್ಲ ಎಂದಾಗ ನೀವ್ಯಾಕೆ ಪ್ರವೋಕ್ ಮಾಡಿದ್ರಿ ಎಂದು ಜಗಳ ತೆಗೆದಿದ್ದಾರೆ. ಇಬ್ಬರ ನಡುವೆ ವಾದ ವಿವಾದ ನಡೆದಿದೆ. ಮನೆ ಮಂದಿಯೆಲ್ಲ ಚೈತ್ರಾ ಅವರನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದ್ರೂ ನಟಿ ಸುಮ್ಮನಾಗಿಲ್ಲ. ಮಂಜು ಜೊತೆ ಚೈತ್ರಾ ವಾದಕ್ಕಿಳಿದಿದ್ದಾರೆ. ಮನೆಯವರೆಲ್ಲ ಸುಮ್ಮನೆ ಚೈತ್ರಾ ಮುಖ ನೋಡ್ತಾ ನಿಂತುಬಿಟ್ಟಿದ್ರು. ಪ್ರೋಮೋ ನೋಡಿದ ನೆಟ್ಟಿಗರು ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಮುಂದೆ ಇದೆ ಮಾರಿ ಹಬ್ಬ ಅಂತ ಕಮೆಂಟ್ ಮಾಡಿದ್ದಾರೆ.
ಸ್ವರ್ಗದಲ್ಲಿರುವ ಸ್ಪರ್ಧಿಗಳಿಗೆ ನರಕದಲ್ಲಿರುವವರು ನೀರು ಕೇಳಿದ್ದಾರೆ. ಆದರೆ ಸ್ವರ್ಗದಲ್ಲಿ ಇರೋರು ನೀರು ಕೊಟ್ಟಿಲ್ಲ. ಹೀಗಾಗಿ ನರಕದಲ್ಲಿರುವ ಸ್ಪರ್ಧಿ ಗೋಲ್ಡ್ ಸುರೇಶ್ ಹಾಗೂ ಸ್ವರ್ಗದಲ್ಲಿರುವ ಸ್ಪರ್ಧಿ ಉಗ್ರಂ ಮಂಜು ಮಧ್ಯೆ ವಾರ್ ಆಗಿದೆ. ಬೇಕಿದ್ರೆ ಬಿಗ್ ಬಾಸ್ ನಿಮಗೆ ಬಿಸಿ ನೀರು ಕೊಡ್ತಾರೆ, ನಾವು ನಿಮಗೆ ಕೊಡೋ ಹಾಗಿಲ್ಲ. ರೂಲ್ಸ್ನ ಸರಿಯಾಗಿ ಓದಿ ಎಂದು ಗರಂ ಆಗಿಯೇ ಹೇಳಿದ್ದಾರೆ ಉಗ್ರಂ ಮಂಜು.